Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ರಿಗೂ ಕೂಡ ಬೆಳಕಿನ ಹಬ್ಬ ಅನ್ನೋದು ಒಂದು ವಿಶೇಷವಾದಂಥ ಹಬ್ಬ, ದೊಡ್ಡ ಹಬ್ಬ ಇದು. ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ, ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು ಅಂತ ಏನೂ ವ್ಯತ್ಯಾಸ ಇರೋದಿಲ್ಲ. ಎಲ್ಲರೂ ಕೂಡ ಸಂಭ್ರಮಿಸುವಂಥ ಒಂದು ಹಬ್ಬ. ಆದರೆ ಇದನ್ನು ಸ್ವಲ್ಪ ಜಾಸ್ತಿ ದುಡ್ಡಿನಿಂದ ಕೂಡಿರುತ್ತೆ, ಖರ್ಚುಗಳು ಅನ್ನೋದು ಜಾಸ್ತಿ ಇರುತ್ತೆ. ನಾವುಗಳು ಮಾಡುವಂಥ ತಪ್ಪು ಏನು ಅಂದರೆ, ಅಕ್ಕಪಕ್ಕದಲ್ಲಿ ಅವ್ರನ್ನೂ ಇವ್ರನ್ನ ನೋಡಿದ್ದೇ ನಾವು ಅವ್ರು ನಮಗಿಂತ ಚೆನ್ನಾಗಿ ತಗೊಂಡು ಬರ್ತಾ ಇದ್ದಾರೆ, ನಾವು ಕಡಿಮೆ ತಗೊಂಡು ಬಂದುಬಿಟ್ವಿ ಅಂತ ಕಂಪ್ಯಾರಿಸನ್ ಮಾಡ್ಕೊತೀವಿ. ಅದು ತಪ್ಪು. ಆ ಥರ ಮಾಡ್ಕೊಳ್ದೆ ನಮ್ಮಲ್ಲಿ ಎಷ್ಟು ಇರುತ್ತೋ ಅಷ್ಟನ್ನು ನಾವು ಬಳಸಿ ಲಕ್ಷ್ಮೀ ದೇವಿಯ ಪೂಜೆ ಮಾಡೋದ್ರಿಂದ ಪೂರ್ತಿಯಾಗಿ ಆ ತಾಯಿಯ ಆಶೀರ್ವಾದ ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ಆ ತಾಯಿ ಶ್ರೀ ಮಹಾವಿಷ್ಣುವಿನ ಜೊತೆ ಭೂ ಸಂಚರಣೆಗೆ ಬರ್ತಾಳೆ. ಅದು ದೀಪಾವಳಿ ಹಬ್ಬ ಅಂದರೆ ಆ ತಾಯಿಗೆ ತುಂಬ ಪ್ರೀತಿಕರವಾದಂಥ ಹಬ್ಬ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತಾಯಿ ಬಂದು ನೋಡ್ತಾಳೆ. ನಾವು ಎಷ್ಟು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಆ ತಾಯಿಯನ್ನು ಆರಾಧನೆ ಮಾಡ್ತೀವಿ. ಪುಟ್ಟದಾಗಿ ದೀಪ ಹಚ್ಚಿದ್ರೂ ಕೂಡ ಆ ತಾಯಿ ಸಂತೃಪ್ತಿಗೊಳ್ತಾಳೆ. ಈ ಸಣ್ಣ ಪರಿಹಾರಗಳನ್ನು ನಾವು ಮಾಡಿಕೊಂಡ್ರೆ ಸಾಕು, ಆ ಪರಿಹಾರಗಳಲ್ಲಿ ಆ ತಾಯಿನೇ ಇರ್ತಾಳೆ. ಯಾಕಂದರೆ ತಾಯಿಗೆ ನಾವೆಲ್ಲರೂ ಅಂದ್ಕೊಳ್ತೀವಿ ಲಕ್ಷ್ಮೀ ದೇವಿಯನ್ನು ತುಂಬ ಆಡಂಬರದಿಂದ ಮಾಡಬೇಕು ಅಂತ. ಆ ಥರ ಇಲ್ಲ ಸ್ನೇಹಿತರೆ, ತುಂಬಾ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಆ ತಾಯಿಯನ್ನು ನಾವು ಕೆಲವೊಂದು ಒಂದು ರೆಮಿಡಿಗಳಾಗಿರಬಹುದು ಅಥವಾ ಪರಿಹಾರಗಳಾಗಿರಬಹುದು, ಸಣ್ಣ ಪುಟ್ಟದಾಗಿರುತ್ತೆ. ಅವುಗಳನ್ನೇನಾದರೂ ಒಂದು ನಂಬಿಕೆ ಇಟ್ಟು ಮಾಡ್ಕೊಂಡು ಬಿಟ್ವಿ ಅಂದ್ಕೊಳ್ಳಿ, ಬಹಳನೇ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಒಂದು ದೋಷಗಳು ಅನ್ನೋದಿರುತ್ತೆ. ಎಕ್ಸ್ಪೆಷಲಿ ಮದುವೆ ಆಗಿರೋದಿಲ್ಲ, ತುಂಬ ವಯಸ್ಸಾಗಿದೆ, ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾಯಿಲ್ಲ, ಬರ್ತಾಯಿದೆ, ಒಳ್ಳೆ ಸಂಬಂಧಗಳು ಬರ್ತಾಯಿಲ್ಲ ಅಂತ ಹೇಳಿದ್ರೆ ಅವರುಗಳು ತಪ್ಪದೆ ಸೋಮವಾರದ ದಿನ, ಮುಖ್ಯವಾಗಿ ಅಮಾವಾಸ್ಯೆ ದಿನ, ಸೋಮವತಿ ಅಮಾವಾಸ್ಯೆ ದಿನ ನೀವು ಎಕ್ಕದ ಗಿಡ ಇರುತ್ತಲ್ವ, ಬಿಳಿ ಎಕ್ಕದ ಗಿಡವನ್ನು ನೋಡ್ಕೊಂಡಿರಿ. ಆ ಎಕ್ಕದ ಗಿಡದ ಹತ್ರ ಹೋಗ್ಬಿಟ್ಟಿದೆ, ಒಂದು ತಾಮ್ರದ ಚೊಂಬಲ್ಲಿ ಸ್ವಲ್ಪ ನೀರನ್ನು, ಶುದ್ಧವಾದಂಥ ನೀರನ್ನು ಹಾಕಿಬಿಟ್ಟಿದ್ದೆ. ಒಂದು ಏಲಕ್ಕಿಗಳನ್ನು ಎರಡು ಒಡೆದು ಬಿಟ್ಟು ಅದರೊಳಗಡೆ ಹಾಕಿಬಿಟ್ಟು ಸ್ವಲ್ಪ ಅರಿಶಿಣವನ್ನು ಹಾಕಿ ಹೋಗಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಪ್ರಾರ್ಥನೆ ಮಾಡಿಬಿಟ್ಟು ನೀರು ಹಾಕ್ಬಿಟ್ಟು ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಮುಖ್ಯವಾಗಿ ಸ್ನೇಹಿತರೆ, ಎಕ್ಕದ ಎಲೆಯ ಪರಿಹಾರ ಅಮಾವಾಸ್ಯೆ ದಿನ ಮಾಡಿಕೊಂಡ್ರೆ ನಮ್ಮ ಜೀವನ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾವು ಹಿಂತಿರುಗಿ ನೋಡಲ್ಲ, ಮುಂದೆನೇ ಹೋಗ್ತಾನೇ ಇರ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಸಂಕಲ್ಪ ಮಾಡ್ಕೊಳ್ಬೇಕು, ನಮಸ್ಕಾರ ಮಾಡಬೇಕು. ಈ ಎಲೆಯನ್ನು ತಗೊಂಡು ಬರಬೇಕಾದ್ರೆ ನಾವು ಹೆಂಗಂದರೆ ಹಂಗೆ ಕಿತ್ಕೊಂಡು ಬರಬಾರ್ದು. ತಾಯಿ, ನಾನು ನನ್ನ ಸಮಸ್ಯೆಗಳಿಗಾಗಿ ಪರಿಹಾರವನ್ನು ಹುಡುಕಿ ನಿನ್ನ ಹತ್ರ ಬಂದಿದ್ದೀನಿ ಅಮ್ಮ, ಪ್ರಾರ್ಥನೆ ಮಾಡ್ತಾಯಿದ್ದೀನಿ ತಾಯಿ, ಪ್ರಕೃತಿ ಮಾತೆ, ನೀನು ನನಗೆ ಸಹಾಯ ಮಾಡು ಅಂತ ಕೇಳಿಕೊಂಡಿದ್ದೆ. ಒಂದು ಎಲೆಯನ್ನು ಕಿತ್ಕೊಂಡು ನೀವು ಕ್ಲೀನಾಗಿ ಬಂದು ಒಂದು ಪ್ಲೇಟಲ್ಲಿ ಅರೇಂಜ್ ಮಾಡ್ಕೊಳ್ಳಿ. ನಾವು ಎಲ್ಲ ಪೂಜೆಗಳು ಮಾಡ್ಕೊಂಡಾದಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಸಾಧ್ಯ ಆದರೆ ಮಾಡ್ಕೊಳ್ಳಿ, ಅಥವಾ ನೀವು ಹಬ್ಬ ಮಾಡ್ಕೊಳ್ತಾ ನಿಮ್ಗೆ ಏನಾದರೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಕೂಡ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ತೊಂದರೆ ಅಂತೂ ಏನೂ ಇಲ್ಲ, ಎಲ್ಲವೂ ಚೆನ್ನಾಗಿರುತ್ತೆ. ಒಂದು ಎಲೆಯನ್ನು ತಗೊಳ್ಳಿ, ಕ್ಲೀನಾಗಿ ಒರೆಸ್ಬಿಟ್ಟು ಕುಂಕುಮವನ್ನು ಸ್ವಲ್ಪ ಪಚ್ಚ ಕರ್ಪೂರದಲ್ಲಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ಈ ಥರ ಇಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಪಚ್ಚ ಕರ್ಪೂರವನ್ನು ತಗೊಂಡು ಬಂದು ಪರಿಹಾರಗಳಿಗೆ ಇಟ್ಕೊಳ್ಳಿ. ಶ್ರೀ ಮಹಾವಿಷ್ಣುವಿಗೆ ಮಹಾಲಕ್ಷ್ಮಿ ಹೇಳುವಂಥದ್ದು, ಈ ಸುಗಂಧಭರಿತವಾದ ದ್ರವ್ಯಗಳು ಯಾರ ಮನೆಯಲ್ಲಿ ಇರುತ್ತೋ ಈ ಪರಿಹಾರಗಳನ್ನು ಯಾರು ಮಾಡಿಕೊಳ್ಳುವಾಗ ಪಚ್ಚ ಕರ್ಪೂರವನ್ನು ಬಳಸ್ತಾರೋ ಆ ಪಚ್ಚ ಕರ್ಪೂರದಲ್ಲಿ ನಾನು ಇರ್ತೀನಿ ಅಂತಂದ್ಬಿಟ್ಟು ಶ್ರೀ ಮಹಾಲಕ್ಷ್ಮಿ ಹೇಳ್ತಾಳೆ. ಅದಕ್ಕೋಸ್ಕರ ನಾವು ದುಡ್ಡು, ಕಾಸು, ಐಶ್ವರ್ಯ, ಸಂಪತ್ತು ಗಳಿಸ್ಕೊಳ್ಬೇಕು ಅಂದರೆ ಪಚ್ಚ ಕರ್ಪೂರವನ್ನು ನಾವು ಉಪಯೋಗ ಮಾಡಿಸ್ಕೊಳ್ತೀವಲ್ವ. ಸ್ವಲ್ಪ ಪಚ್ಚ ಕರ್ಪೂರವನ್ನು ಮಿಕ್ಸ್ ಮಾಡಿದ್ದೆ ನೀವು ಅದ್ರ ಒಳಗಡೆ ಹಾಕಿಬಿಟ್ಟು ಕಲಸ್ಬಿಟ್ಟು ಬೊಟ್ಟನ್ನು ಇಡಬೇಕು. ಅದನ್ನು ಇಟ್ಟಾದಮೇಲೆ ಸ್ವಲ್ಪ ಪಚ್ಚ ಕರ್ಪೂರ ಈ ರೀತಿ ಹಾಕಬೇಕು. ನಿಮ್ಮ ಮನೆಯಲ್ಲಿ ಏನಾದರೂ ಪಚ್ಚ ಕರ್ಪೂರ ಇಲ್ಲ ಅಂತ ಹೇಳಿದ್ರೆ ಸಾಧಾರಣವಾದಂಥ ಸ್ವಲ್ಪ ಕರ್ಪೂರವನ್ನೇ ನೀವು ಹಾಕಿ ಸ್ನೇಹಿತರೆ. ಪುಡಿಯನ್ನು ಮಾಡಿಬಿಟ್ಟಿದ್ದೆ ಇದ್ರ ಮೇಲೆ ಹಾಕಬೇಕು. ಈ ಥರ ಹಾಕ್ಬಿಟ್ಟು ಇದನ್ನೆಲ್ಲವೂ ಮಾಡಿಕೊಳ್ಳುವಾಗ ರಾತ್ರಿ ಆಗಿರಬೇಕು. ಯಾಕಂದರೆ ನಾವು ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ಅಮಾವಾಸ್ಯೆ ಬಂದು ನಮಗೆ ಒಂದು 3:45 ಮೇಲೆ ಪ್ರಾರಂಭ ಆಗುತ್ತೆ. ಅಂದರೆ 20ನೇ ತಾರೀಕಲ್ವ, ಅದು ರಾತ್ರಿ ಪೂರ ಇರುತ್ತೆ. ಮತ್ತು ಮಾರನೇ ದಿನ ಬಂದು ಸಂಜೆ ಒಂದು 5 ಗಂಟೆವರೆಗೂ ನಮಗೆ ಇರೋದ್ರಿಂದ ನೀವು ಈ ಪರಿಹಾರವನ್ನು, ಆ ಶಕ್ತಿದಾಯಕವಾದ ಪರಿಹಾರ ಬಂದು ಸೋಮವಾರದ ರಾತ್ರಿ ಮಾಡಿಕೊಂಡ್ರೆ ಮಾತ್ರ ಬಹಳ ಶಕ್ತಿ ಹೊಂದಿರುತ್ತೆ. ಸಾಸಿವೆಯನ್ನು ಸ್ವಲ್ಪ ಹಾಕಿ, ಅಡುಗೆಗೆ ಬಳಸ್ತೀವಲ್ವ ಆ ಸಾಸಿವೆಯನ್ನೇ ನೀವು ಹಾಕ್ಕೊಳ್ಬೇಕು. ಒಂದಷ್ಟು ಇದ್ರೊಳಗಡೆ ಹಾಕ್ಬಿಟ್ಟು ಇದನ್ನು ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಒಂದು ಕ್ಲೀನಾಗಿ ಈ ಜಾಗದಲ್ಲಿ ಅರೇಂಜ್ ಮಾಡಿದ್ರೆ ಮತ್ತೆ ಅದನ್ನು ನಾವು ತೆಗಿಬಾರ್ದು. ಮಾರನೆಯ ದಿನವರೆಗೂ ಪೂರ್ತಿಯಾಗಿ ತೆಗಿಬಾರ್ದು. ಏಕೆಂದರೆ ಮಾರನೇ ದಿನ ಕೂಡ ನಮಗೆ ಅಮಾವಾಸ್ಯೆ ಸಂಜೆವರೆಗೂ ಇರೋದ್ರಿಂದ ನೀವೇನು ಮಾಡಬೇಕು ಅಂದರೆ ಪೂರ್ತಿಯಾಗಿ ಸೋಮವಾರ ಇಟ್ಟಿರ್ತೀರ ನೈಟು, ಮಂಗಳವಾರನೂ ಬಿಟ್ಬಿಡಿ, ಬುಧವಾರ ಅದನ್ನು ತೆಗೆದುಬಿಡಿ, ಸಾಕಾಗುತ್ತೆ. ಅಲ್ಲಿವರೆಗೂ ನಾವು ಮತ್ತೆ ಅದನ್ನು ಕದಲಿಸೋದಾಗಲಿ ಮುಟ್ಟೋದಾಗಲಿ ಮಾಡಬಾರ್ದು. ಸ್ಟೌ ಅಕ್ಕಪಕ್ಕದಲ್ಲಿ ಏನಾದರೂ ನಿಮಗೆ ಜಾಗ ಇದೆ, ಈ ಪ್ಲೇಟನ್ನು ಇಟ್ಕೊಳ್ಳೋದಕ್ಕೆ ಜಾಗ ಇದೆ ಅನ್ನೋದಾದರೆ ಆ ಜಾಗದಲ್ಲೇ ಇಟ್ಕೊಳ್ಳಿ. ಅಥವಾ ನಮಗೆ ಸ್ಟೌ ಅಕ್ಕಪಕ್ಕದಲ್ಲಿ ಜಾಗ ಇಲ್ಲ ಅಂತ ಹೇಳಿದ್ರೆ ಏನು ಮಾಡ್ತೀರಾ ಅಂದರೆ ಒಂದು ಕಡೆ ಅರೇಂಜ್ ಮಾಡ್ಕೊಳ್ಳಿ. ಅಂದರೆ ಈ ಒಂದು ಪ್ಲೇಟನ್ನು ನಾವು ಮತ್ತೆ ಮತ್ತೆ ಟಚ್ ಮಾಡಬಾರ್ದು, ಬೀಳಿಸ್ಬಾರ್ದು. ವೆರಿ ಪವರ್ಫುಲ್ಲು, ತುಂಬ ಶಕ್ತಿ ಹೊಂದಿರುವಂಥದ್ದು. ತುಂಬ ರಹಸ್ಯವಾಗಿ ಸೋಮವತಿ ಅಮಾವಾಸ್ಯೆ ದಿನ, ದೀಪಾವಳಿ ಅಮಾವಾಸ್ಯೆ ದಿನ ನೀವೇನಾದರೂ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನೀವು ಬೇಡಿದಂಥದ್ದು, ನೀವು ಕೇಳಿದಂಥದ್ದು ತಪ್ಪದೆ ಆ ತಾಯಿ ಸಿಕ್ಕುವ ರೀತಿ ಆಶೀರ್ವಾದ ಕೊಡ್ತಾಳೆ. ಅಭಿವೃದ್ಧಿ ಜಾಸ್ತಿ ಆಗುತ್ತೆ, ಅಷ್ಟೈಶ್ವರ್ಯಗಳು ಅನ್ನೋದು ನಮಗೆ ಕೊಡ್ತಾಳೆ ಆ ತಾಯಿ. ಯಾಕಂದರೆ ನಾವು ಅಂತಿಂಥ ಅಮಾವಾಸ್ಯೆ ದಿನ ಮಾಡ್ಕೊಳ್ತಾ ಇಲ್ಲ, ಸೋಮವತಿ ಅಮಾವಾಸ್ಯೆ ದಿನ, ದೀಪಾವಳಿ ಅಮಾವಾಸ್ಯೆ ದಿನ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಈ ರೀತಿಯ ದಿನಗಳು ಮತ್ತೆ ನಮಗೆ ಸಿಗೋದು ಕಷ್ಟ ಆಗುತ್ತೆ. ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಅದನ್ನು ನೀವು ಬುಧವಾರ ತೆಗೆದು ಒಂದು ಎಲ್ಲಾದರೂ ಹಸಿರು ಗಿಡಗಳ ಹತ್ರ, ಹರಿಯುವ ನೀರ ಹತ್ರ ಹಾಕಬೇಕು. ಇದನ್ನು ಹಾಕಿದ್ಮೇಲೆ ಏನು ಮಾಡಬೇಕು ಅಂದರೆ, ನೀವು ಮನೇನ ಹೇಗಿದ್ರೂ ಒರೆಸ್ಕೊಳ್ತೀರಲ್ವ, ಒಂದಿಷ್ಟೇ ಇಷ್ಟು ಅರಿಶಿಣವನ್ನು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಒರೆಸ್ಕೊಂಡ್ಬಿಟ್ರೆ ಮಾತ್ರ ಆ ಮನೆಯಲ್ಲಿರುವಂಥ ಎಲ್ಲ ನೆಗೆಟಿವನ್ನು ಅದೆಲ್ಲವೂ ಎಳ್ಕೊಂಡೋಗಿರುತ್ತೆ ಆ ಎಲೆ ಸಮೇತ. ಆಗ ನಮಗೇನೇ ಒಂದು ದೋಷಗಳಿದ್ದರೂ ಕೂಡ ನಿವಾರಣೆ ಆಗುತ್ತೆ. ಯಾಕಂದರೆ ದೋಷಗಳು ನಿವಾರಣೆ ಆಗೋದಕ್ಕೆ ಮುಖ್ಯವಾಗಿ ನಮಗೆ ಈ ಒಂದು ಎಕ್ಕದ ಎಲೆ ಸಹಾಯ ಮಾಡುತ್ತೆ. ಎಕ್ಕದ ಎಲೆ ಅನ್ನೋದು ತುಂಬ ಶಕ್ತಿ ಹೊಂದಿರುವಂಥದ್ದು, ಆರೋಗ್ಯ ಚೆನ್ನಾಗಿ ಕೊಡುತ್ತೆ ಸ್ನೇಹಿತರೆ. ನಾವು ಆರೋಗ್ಯವಾಗಿರೋದಕ್ಕೆ ಎಕ್ಕದ ಎಲೆಯನ್ನು ಯಾವಾಗಲೂ ಅಷ್ಟೇ ಈ ರೀತಿಯ ಪೂಜೆ ಮಾಡ್ಕೊಳ್ಬೇಕು. ಯಾಕಂದರೆ ಗಣಪತಿಗೆ ಇಷ್ಟವಾಗಿರುವಂಥದ್ದು, ಶಿವಸ್ವಾಮಿಗೆ ಇಷ್ಟ ಆಗಿರುವಂಥದ್ದು, ಮುಖ್ಯವಾಗಿ ಸೂರ್ಯನಾರಾಯಣನಿಗೆ ಇಷ್ಟವಾಗಿರುವಂಥದ್ದು. ಬಳಸ್ಕೊಳ್ಳಿ, ಒಳ್ಳೆಯದು.